ಬೆಳಗ್ಗೆಯಿಂದ ನಮ್ಮ ಶ್ರೀಕೃಷ್ಣಾಷ್ಟಮಿ ಜನ್ಮದಿನ ನಮ್ಮ ತಾಲೂಕಲ್ಲೆಲ್ಲ ಎಲ್ಲ ಪೂರ್ತಿ ನಮ್ಮ ದೇಶಾದ್ಯಂತ ಕೂಡ ಇವತ್ತು ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನ ಆಚರಣೆಯನ್ನು ಮಾಡಿದ್ದಾರೆ. ಅದರ ಪ್ರಯುಕ್ತ ನಾವು 2 ತಿಂಗಳ ಕಾಲದಿಂದ ಇದುವರೆಗೂ ಏನು ನಮ್ಮ ಭಕ್ತ ವೀರಾಂಜನೇಯ ಸ್ವಾಮಿ ಚಕ್ಕ ಭಜನೆಯನ್ನು ಪ್ರಾಕ್ಟೀಸ್ ಮಾಡಿ ಇವತ್ತೊಂದಿನ ನಾವು ಶ್ರೀಕೃಷ್ಣ ಮಹಾನುಭಾವನ ಹುಟ್ಟಿದ ದಿವಸದಿಂದ ಒಳ್ಳೆಯ ದಿವಸ ಅಂತ ಚಕ್ಕ ಭಜನೆಯ ಗಜ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸುತ್ತಮುತ್ತಲ ನಮ್ಮ ಗ್ರಾಮಸ್ಥರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ತಮ್ಮ ತಾಯಂದಿರು, ಹಿರಿಯರು, ದೊಡ್ಡವರು ಎಲ್ಲರೂ ಕೂಡ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಎಷ್ಟೋ ಕಲಾವಿದರಿದ್ದಾರೆ, ಅವರು ಕೂಡ ಈ ಸಂದರ್ಭದಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ಭಕ್ತಾಂಜನೇಯ ಟ್ರಸ್ಟ್ ಭಜನೆಯಿಂದ ಈ ಒಂದು ಕಾರ್ಯಕ್ರಮ ಆಗಮಿಸಿರುವ ಎಲ್ರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಇವತ್ತು ನಮ್ಮ ಗೆಸ್ಟ್ಗಳಾಗಿರತಕ್ಕಂಥ ಎಲ್ಲರೂ ಕೂಡ ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ತಮಗೂ ಕೂಡ ಇವತ್ತು ಈ ಸಂದರ್ಭದಲ್ಲಿ ನಾವು ಹೇಳಬೇಕಂದ್ರೆ, ಜಿಲ್ಲೆಯಲ್ಲಿ ಹೆಸರಾದತಕ್ಕಂಥ ನಮ್ಮ LLB ಮಾಡಿ ಈ ಒಂದು ರಾಜ್ಯಾದ್ಯಂತ ಹೆಸರಾಗಿರತಕ್ಕಂಥ ವಕೀಲರಾದಂತಹ ನಮ್ಮ OM ರೆಡ್ಡಣ್ಣವರು, ಅವರು ಯಾಕಂದ್ರೆ ಅವರು ಕರೆಸಿರೋದು ನಮ್ಮ ಜಾತ್ರೆ ದಿವಸ ಮೊನ್ನೆ ಮಾರ್ಚ್ ಅಲ್ಲಿ ನಮ್ಮ ಗ್ರಾಮನೇ ನಡೆದಿಲ್ಲ, ಎಲ್ಲರೂ ಭಯ ಬಿಟ್ಬಿಟ್ವಿ. ಏನಪ್ಪ ಕೋಡ್ ಆಫ್ ಕಂಡಕ್ಟ್ ಇದೆ, ಎಲೆಕ್ಷನ್ ಇದೆ, ನಿಮ್ಮೂರಿಗೆ ಪರ್ಮಿಷನ್ ಕೊಡಲ್ಲ, ನಾವು ಯಾವತ್ತೂ ನೀವು ಆಡಬಾರ್ದು ಅಂತ ಕುತ್ಕೊಂಡ್ಬಿಟ್ಟಿದ್ರು. ಆದ್ರೆ ನಮ್ಮ OM ರೆಡ್ಡಣ್ಣ ಮತ್ತೆ ನಮ್ಮ ವಕೀಲರಾದಂತ ರಮೇಶ್ ಅಣ್ಣ ಇಬ್ರು ಯಾಕೆ ಆಡಬಾರ್ದು, ನಾವಿದೀವಿ ನಮ್ಮೂರು, ಅಲ್ಲಿ ಆಡಿದ್ರೆ SNR press ಅಲ್ಲಿ ಆಡಿದ್ರೆ ಇಲ್ಲೂ ಆಡ್ಲೇಬೇಕು, ಇಲ್ಲಿ ಆಡಿದಿರ ಇದ್ರೆ ಅಲ್ಲೂ ಆಡೋದೇ ಬೇಡ, ನಾವು ನಿಲ್ಸಾಕ್ತಿವಿ. ನೀವು ಮುಂಚಿತವಾಗಿ ಹೇಳಿದ್ರೆ ನಿಮಗೋಸ್ಕರ ಅಲ್ಲಿ ಒಂದು ಜಾತ್ರೆಯನ್ನು ನಾವು ನಿಲ್ಲಿಸಿ ಮತ್ತೊಮ್ಮೆ ಮಾಡ್ತಾ ಇದ್ವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟರು. ನೆಕ್ಸ್ಟ್ ಹೋದ ವರ್ಷ ನಾವು ಮಾತಾಡ್ಕೊಂಡು ನಿಮ್ಮೂರಾಗ ಜಾತ್ರೆ ದಿವಸ ನಾವು ಮಾಡಲ್ಲ, ಮಾರನೇ ಇನ್ನೂ ಒಂದು 5 ದಿವಸಕ್ಕೂ ಮುಂಚಿತವಾಗಿ ನಾವು ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅಲ್ಲಿ ನಾವು ಬರ್ತೀವಿ, ಇಲ್ಲಿ ನೀವು ಬರ್ಬೇಕು ಅಂತ ಹೇಳಿ ಅಂತ ಮನಸ್ಸಿರ್ತಕ್ಕಂಥ ನಮ್ಮ OM ರೆಡ್ಡಣ್ಣ ಆಫೀಸ್ ಬಂದ್ರು. ಅಲ್ಲಿ ಹಿಂಗೆ ಯಾವ್ದೋ ಕೆಲಸಕ್ಕಾಗಿ ಬಂದ್ರು. ನಾನು, ಅಣ್ಣ ಹಿಂಗ ಬಂದಿದ್ದೀರಾ, ನಾವೇ ಬರ್ಬೇಕು ಅನ್ಕೊಂಡಿದ್ವಿ, ನಮ್ದೊಂದು ಚಿಕ್ಕ ಒಂದು ಭಜನೆ ಕಾರ್ಯಕ್ರಮ ಇದೆ, ಗಜಪೂಜೆ ಪೂಜೆ, ಅದಕ್ಕೆ ತಾವು ಬರ್ಬೇಕು ಅಂತ ಹೇಳಿದ್ವಿ. ದಯವಿಟ್ಟು ನನ್ನೂರಪ್ಪ, ನಾನು ಬರ್ತೀನಿ ಅಂತೇಳಿ ನನ್ನಿಂದ ಏನ್ ಸಹಾಯ ಮಾಡ್ಬೇಕು ಕೇಳಿದ್ರು. ಇಲ್ಲಣ್ಣ, ನಿಮ್ಮ ಒಂದು ಚಿಕ್ಕ ಕಾಣಿಕೆ ಒಂದು ನಮ್ಗೆ ಕೊಡ್ಬೇಕು ನಿಮ್ಮ ಹೆಸರು ತಕ್ಕಂತ ಅಂತ ಹೇಳಿದ್ರೆ, ಏನ್ ಬೇಕು ಇವತ್ತೇ ಹೇಳಿ ಅಂದ್ರು. ಒಂದು ಚಿಕ್ಕ ಒಂದು ಬಾಕ್ಸು, ಆಮ್ಲಿ ಪ್ಲೇಯರು, ನಮಗೆ ಭಜನೆ ಮೈಕ್ ಸೆಟ್, ಭಜನೆ ಹಾಡ್ತಕ್ಕಂತ ಒಂದು ಸೆಟ್ ಬೇಕು ಅಂದೆ. ಇವಾಗ ಹೇಳಪ್ಪ ಎಷ್ಟಾಗ್ತದೆ ತಗೋ ಅಂದ್ರು. ಬೇಡ, ನಾವ್ ಎಷ್ಟು ಕೊಟ್ಟರು ತಗೊಳ್ಳಲ್ಲ, ನಿಮ್ಮಿಂದನೇ ಕೊಡಿಸ್ಬೇಕು ಅಂದೆ. ನಮ್ಮ ರೆಡ್ಡಿ ಮೈಕ್ ಸೆಟ್ ರೆಡ್ಡಿ ಅವ್ರಿಗೆ ಹೇಳಿ, ನೋಡಪ್ಪ ಇವತ್ತೇ ಮಾರನೇ ದಿವಸ ನಮ್ಮ ಸೆಕ್ರೆಟರಿ ಸರ್ ಅವರು ಮನೆಗೆ ಸೇರ್ಬೇಕು ಅಂತ ಹೇಳಿದ್ರು. ಮಾರನೇ ದಿವಸ ಸೇರಿದೆ ಅಂತ ಒಂದು ಹೆಸರಿರ್ತಕ್ಕಂತ ಮನಸ್ಸಿರ್ತಕ್ಕಂತ ಅವರು ನಮ್ಮ ಮುಂದೆ ಬಂದಿದ್ದಾರೆ. ಹೃದಯವಂತರು. ಹೇಳ್ಬೇಕು ಅಂದ್ರೆ ದಾನವೀರ ಶೂರಕರ್ಣ ಅಂದ್ರೆ ತಪ್ಪಲಾರ್ದು. ಇಡೀ ನಮ್ಮ ತಾಲೂಕಲ್ಲಿ 1 ಕೋಟಿ 2 ಕೋಟಿ ಅಂದ್ರೂ ಕೂಡ ಜಾಸ್ತಿ ಕೊಟ್ಟಿದ್ದಾರೆ. ದೇವಸ್ಥಾನಗಳಿಗಾಗ್ಲಿ, ಎಲ್ಲ ಒಂದು ಮನೆ ಬಡವರಿಗಾಗ್ಲಿ, ಪ್ರತಿಯೊಂದಕ್ಕೂ ಈ ಭಜನೆಗಾಗ್ಲಿ, ಗ್ರಾಮಗಳಿಗಾಗ್ಲಿ ಪ್ರತಿಯೊಂದಕ್ಕೂ ಕೊಟ್ಟು ಇವತ್ತು ನಮ್ಮ ಒಂದು ಹೂವಿಗುಟ್ಟಳ್ಳಿ ಗ್ರಾಮದ ಒಂದು ಗಜಪೂಜೆ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾವೆಲ್ಲರೂ ಕೂಡ ನಮ್ಮ ಗ್ರಾಮಸ್ಥರಿಂದ ಮತ್ತು ನಮ್ಮ ಭಕ್ತಾಂಜನೇಯ ಟ್ರಸ್ಟಿಂದ ಇವತ್ತೊಂದು ಹೂವಿನ ಮಾಲೆಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಈ ಒಂದು ಭಕ್ತಾಂಜನೇಯ ಸ್ವಾಮಿ ಟ್ರಸ್ಟ್ಗೆ ಏನೇ ಆಗಲಿ ಇಂಥ ಪ್ರೋಗ್ರಾಮ್ ಇದೆ ಅಂತ ಹೇಳಿದ ತಕ್ಷಣ ನನ್ನಿಂದ ಏನು ಬೇಕೋ ನಾನು ಮಾಡ್ತೀನಿ ಅಂತೇಳಿ ಅನ್ನದಾತರು ಎಷ್ಟು ಜನಕ್ಕಾದ್ರೂ ಕೂಡ ಈ ಒಂದು ಭಜನೆಗಾಗಿ 1000 ಜನ ಬರ್ಲಿ, 2000 ಜನ ಬರ್ಲಿ, ಎಷ್ಟು ಜನ ಆದ್ರೂ ಬರ್ಲಿ, ನಾನು ಪ್ರಸಾದವನ್ನು ನಾನು ಕೊಟ್ಟು ಎಲ್ರಿಗೂ ಕೊಡ್ತೀನಿ ಅಂತೇಳಿ ಒಂದು ಮಾಲೀಕರು, ಪೆಟ್ರೋಲ್ ಬಂಕ್ ಮಾಲೀಕರಾದಂತಹ ಮಹೇಶ್ ಸರ್ ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ ಭಕ್ತಾಂಜನೇಯ ಟ್ರಸ್ಟ್ ಭಜನೆ ಮುಖಾಂತರ ಹೂವಿನ ಮಾಲೆಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಗ್ರಾಮದ ಅವರು ಕೂಡ ಅಷ್ಟೇ ನಮ್ಮ ಡ್ರಾಮಾಗೆ ಎಷ್ಟೋ ಪ್ರಯತ್ನ ಬಿಟ್ರು. ನಾವು 5 ಗಂಟೆಗೆ ಮನೆಯಲ್ಲಿ ಇದ್ರು ಕೂಡ ಫೋನ್ ಮಾಡೋದು, ಏನಪ್ಪಾ ನಾನು ಪರ್ಮಿಷನ್ ನಾನು ತಗೊಂಡಿದ್ದೀನಿ, ನೀವು ಯಾಕೆ ಆಡಬಾರ್ದು, ನಾನಿದ್ದೀನಿ, ನೀವೆಲ್ಲಿದ್ರು ಕೂಡ ಇಲ್ಲಿ ಬಂದು ಒಂದು ಏನೋ ಆ ಒಂದು ಕಾಪಿಯನ್ನು ನೀವು ತಗೊಳ್ಳಿ, ನಾನ್ ಮಾಡ್ಕೊಡ್ತೀನಿ ಅಂತೇಳಿ ಎಷ್ಟೋ ಪ್ರಯತ್ನ ಪಟ್ಟು ನಮ್ಮ ಜಾತ್ರೆ ದಿವಸ ಒಂದು ದಾನವೀರ ಶೂರಕರ್ಣ ಡ್ರಾಮವನ್ನು ನಡೆಸ್ಕೊತಕ್ಕಂತ ವ್ಯಕ್ತಿ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾವು ನಮ್ಮ ಗ್ರಾಮಸ್ಥರು ಪರವಾಗಿ ಮತ್ತು ನಮ್ಮ ಭಕ್ತಾಂಜನೇಯ ಟ್ರಸ್ಟ್ ಪರವಾಗಿ ಹೂವಿನ ಮಾಲೆಯಿಂದ ಸ್ವಾಗತ ಮಾಡ್ತಾ ಇದ್ದೀವಿ.
ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿ, ನಮ್ಮ ಗ್ರಾಮದ ಸದಸ್ಯರಾದಂತಹ ಏನು ಕಂಟಿನ್ಯೂ ಆಗಿ ಮೂರನೇ ಬಾರಿ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ ಈ ಒಂದು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಏನೇ ಆಡ್ಲಿ, ನಾನು ಇರ್ತೀನಪ್ಪ, ಪ್ರತಿಯೊಂದಕ್ಕೂ ನಾನಿದ್ದೀನಿ, ನೀವು ಆಡ್ರಿ ಆಶ್ವಾಸನೆ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಬಂದು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ಈ ಒಂದು ಭಕ್ತಾಂಜನೇಯ ಟ್ರಸ್ಟ್ ಪರವಾಗಿ ಒಂದು ಹೂವಿನ ಮಾಲೆಯಿಂದ ಸ್ವಾಗತ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಅಧ್ಯಕ್ಷರಾದಂತಹ ಮಹೇಶ್ವರಿ ಆನಂದ್ ಅವರು ಇಲ್ಲಿ ಬರಬೇಕು, ಇಲ್ಲಿದ್ರು ಕೂಡ. ನಮ್ಮ ಗ್ರಾಮದ ಹಾವಣಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಮಹೇಶ್ವರಿ ಆನಂದ್ ಅವರು ಏನೇ ಇರಲಿ ನಾವು ಇದೀವಿ, ನಮ್ಮ ಗ್ರಾಮದ ಪರವಾಗಿ ಎಷ್ಟೇ ಕಾರ್ಯಕ್ರಮಗಳು ನಡೆದ್ರು ಕೂಡ ನಾವಿದ್ದು ನಡೆಸ್ತೀವಿ ಅಂತೇಳಿ ಮುಂದಕ್ಕೆ ಬಂದು ಇವತ್ತು ಈ ಭಜನೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಭಕ್ತಾಂಜನೇಯ ಟ್ರಸ್ಟ್ ಪರವಾಗಿ ಹೂವಿನ ಮಾಲೆಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಚಪ್ಪಾಳೆ ಮುಖಾಂತರ ಎಲ್ಲರೂ ಕೂಡ ಚಪ್ಪಾಳೆ ಹೊಡಬೇಕು, ಅದು ನಮ್ಮ ಸಂಸ್ಕೃತಿ. ನಡೆಸಲಿ ಅಂತೇಳಿ ಮುಂದಕ್ಕೆ ಬಂದು ಈ ಒಂದು ಭಜನೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತಾರೆ, ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಭಕ್ತ ಆಂಜನೇಯ ಸ್ವಾಮಿ ಟ್ರಸ್ಟ್ ಪರವಾಗಿ ಈ ಒಂದು ಹೂವಿನ ಮಾಲೆ ಮತ್ತು ಹೂವಿನ ಮಾಲೆಯಿಂದ ಸ್ವಾಗತ ಕೋರ್ತಾ ಇದ್ದೀವಿ.
Excellent, excellent.
ಎಷ್ಟೋ ಡ್ರಾಮಾಗಳಾಡಿಸಿ ಇವತ್ತು ನಮಗೆ ಎಷ್ಟೋ ಮನೆ ಕರ್ಸ್ಕೊಂಡು, ನೋಡಪ್ಪ, ಒಂದು ಕೃಷ್ಣ ಪಾತ್ರ ಮಾಡೋದು ಅಷ್ಟು ಈಸಿ ಅಲ್ಲ, ನನ್ನ ಹತ್ರ ಬಾ, ನಾನು ಕಳ್ಸ್ಕೊಡ್ತೀನಿ. ನಮ್ಮ ಅಧ್ಯಕ್ಷರು ಬೇರೆ, ನಾನು ಪಂಚಾಯತಿಯಲ್ಲಿ ಸೆಕ್ರೆಟರಿ, ಅವ್ರ ಅಧ್ಯಕ್ಷರು. ಏನೇ ಇರ್ಲಿ, ಇಲ್ಲಿ ಬಂದು ನನ್ನ ಹತ್ರ ಕಲ್ತ್ಕೋ ಅಂತೇಳಿ ಪ್ರತಿಯೊಂದಕ್ಕೂ ನನ್ನನ್ನ ಮುಂದಕ್ಕೆ ತಳ್ಳಿ ಒಂದು ಸ್ಥಾನಕ್ಕೆ ತಂದಿದ್ದಾರೆ. ಅವ್ರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ಈ ಒಂದು ಭಕ್ತಾಂಜನೇಯ ಟ್ರಸ್ಟ್ ಪರವಾಗಿ ನಮ್ಮ ಬನಹಳ್ಳಿ ವೆಂಕಟೇಶಣ್ಣ ಅಂತ ಒಳ್ಳೆ ಡ್ರಾಮಾ ಮಾಸ್ಟ್ರು ಅವರಿಗೆ ನಮ್ಮ ಪರವಾಗಿ ಹೂವಿನ ಮಾಲೆ ಮತ್ತು ಶಾಲುವೆಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಚಪ್ಪಾಳೆ ಮುಖಾಂತರ. ಅಂದ್ರೆ ನಮಗೆ ಸುಮಾರು ವರ್ಷಗಳಿಂದ ಇದೇ ಗ್ರಾಮದಲ್ಲಿ ದಾನವೀರ ಶೂರಕರ್ಣ ಮತ್ತೆ ಅಣ್ಣ, ಯಾವ್ದು ನಮ್ಮ ನೇರ್ಪಿಂಚದ ಮೊದಲು? ರಾಜಸೂಯಗಂ ಡ್ರಾಮವನ್ನು ನಡೆಸ್ತಕ್ಕಂತ ಎಷ್ಟೋ ನಮ್ಮ ಅವ್ರ ಶಿಷ್ಯಂದ್ರಿದ್ದಾರೆ ಈ ಊರಿನ ಗ್ರಾಮಸ್ಥರಲ್ಲಿ. ನಾನು ಒಬ್ಬ ಒಂದು ಕೃಷ್ಣ ಪಾತ್ರವನ್ನು ನಮ್ಮ ಕೈಯಲ್ಲಿ ಆಡಿಸಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಎಷ್ಟು ಹೇಳಿದ್ರು ಕೂಡ ಸಾಲದು. ಅದಕ್ಕಾಗಿ ನಮ್ಮ ಗ್ರಾಮದ ಗ್ರಾಮಸ್ಥರಿಂದ ಹಾಗೂ ನಮ್ಮ ವೀರ ಭಕ್ತಾಂಜನೇಯ ಸ್ವಾಮಿ ಟ್ರಸ್ಟ್ ಇಂದ ಹೂವಿನ ಮಾಲೆ ಮತ್ತು ಶಾಲುವೆಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
Very good, very good.
ಅದೇ ರೀತಿ ನಮ್ಮ ಅಪ್ಪನವರು ಶಂಕರಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಟ್ರಸ್ಟ್ ಪರವಾಗಿ ಈ ಒಂದು ಹೂವಿನ ಮಾಲೆಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
Very good. Excellent.
ನಮ್ಮ ಒಳ್ಳೆ ಮೂರು ರಾಜ್ಯಗಳ ಹೆಸರಾಗಿರ್ತಕ್ಕಂಥ ಒಂದು ಶಿಲ್ಪಿ ಅಂದ್ರೆ ಹೇಳಲಾರದು. ಒಂದು ಕಾಂತರಾಜ ಸರ್ಕಲ್ನಲ್ಲಿ ಒಂದು ಈ ಒಂದು ನಮ್ಮ ಒಳ್ಳೆ ಶಿಲ್ಪಿಗಾರ, ಮೂರು ರಾಜ್ಯಗಳಲ್ಲಿ ಹೆಸರಾಗಿರ್ತಕ್ಕಂಥ ಒಂದು ಶಿಲ್ಪಿಗಾರ ಇವತ್ತು ನಮ್ಮ ಗ್ರಾಮದಲ್ಲಿ ಬಂದಿದ್ದಾರೆ ಅಂದ್ರೆ ನಾವೆಷ್ಟೋ ಅದೃಷ್ಟವಂತರು. ಯಾಕಂದ್ರೆ ಶಿಲ್ಪಿ ಅಂದ್ರೆ ಅಷ್ಟು ಸಾಮಾನ್ಯರಲ್ಲ. ಆ ಒಂದು ಮಹಾನುಭಾವ ಒಂದು ಶಿಲೆಯನ್ನು ಕಟ್ಟಿದ್ದಾರೆ ಅಂದ್ರೆ ಅವರು ಅಷ್ಟು ಸಾಮಾನ್ಯರಲ್ಲ, ದೇವರು ಸಮಾನ. ಅದಕ್ಕಾಗಿ ಆ ಒಂದು ಭಕ್ತಾಂಜನೇಯ ಸ್ವಾಮಿ ಶಿಲೆಯ ಶಿಲ್ಪವನ್ನು ಕೂಡ ಇವರೇ ಕೆತ್ತನೆ ಮಾಡಿರೋದು, ನಮ್ಮ ಭಕ್ತಾಂಜನೇಯ ಸ್ವಾಮಿ ಶಿಲ್ಪಿನ.
Good.
ಅದಕ್ಕಾಗಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಏನು ಗಜಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವೋ, ಈ ಗಜಪೂಜಾ ಕಾರ್ಯಕ್ರಮದ ಗ್ರಾಮಸ್ಥರ ಪರವಾಗಿ ಮತ್ತು ಶ್ರೀ ಭಕ್ತಾಂಜನೇಯ ಸ್ವಾಮಿ ಟ್ರಸ್ಟ್ ಭಜನೆ ಪರವಾಗಿ ನಮ್ಮ ಗ್ರಾಮದಲ್ಲಿ ಈ ಒಂದು ನಮ್ಮ ಹೆಸರು
Excellent, excellent.
ಅಭಿಷೇಕಾಚಾರ್ಯನವರಿಗೆ ಹೂವಿನ ಮಾಲೆ ಮತ್ತು ಶಾಲುವೆಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಗುರುಗಳಾದಂತಹ ಎಷ್ಟೇ ಇರಲಿ, ಏನೇ ಇರಲಿ, ನಾನಿದ್ದೀನಿ, ನೀವೆಲ್ಲ ಡ್ರಾಮಾ ಕಲ್ತ್ಲೇಬೇಕು, ಪ್ರತಿ ಜಾತ್ರೆದಲ್ಲೂ ಆಡಲೇಬೇಕು. ಡ್ರಾಮಾವನ್ನು ಸುಮಾರು ವರ್ಷಗಳಿಂದ ನಡೆಸ್ಕೊಂಡು ಬಂತಕ್ಕಂತ ಒಂದು ನಮ್ಮ ಗುರುಗಳಾದಂತಹ ಬೆಟ್ಟಣ್ಣವರು ಅಂದ್ರೆ ತಪ್ಪಲಾರದು. ಅವ್ರಿಗೂ ಸಹ ಇವತ್ತೊಂದಿನ ನಮ್ಮ ಗ್ರಾಮದ ಪರವಾಗಿ ಮತ್ತು ನಮ್ಮ ಭಕ್ತಾಂಜನೇಯ ಸ್ವಾಮಿ ಟ್ರಸ್ಟ್ ಪರವಾಗಿ ಹೂವಿನ ಮಾಲೆಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
Good, very good, very good.
ಅದೇ ರೀತಿ ನಮ್ಮ ಮುಡುಗನೂರು ಪಂಚಾಯಿತಿ ನಮ್ಮ ಕುಲ ಬಾಂಧವರಾಗಿರ್ತಕ್ಕಂಥ ಕಂಟಿನ್ಯೂ ಆಗಿ ಸುಮಾರು ವರ್ಷಗಳಿಂದ ಸದಸ್ಯರು ಆಗಿರ್ತಕ್ಕಂಥ, ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರು ಕೂಡ ಆಗಿದ್ರು ನಮ್ಮ ಕುಲಬಾಂಧವರು, ನಮ್ಮ ಶ್ರೀರಾಮಣ್ಣವರು, ರಜಬಂಡ್ಲಲ್ಲಿ ಶ್ರೀರಾಮಣ್ಣವರು ಬಂದಿದ್ದಾರೆ. ಮೊನ್ನೆ ಒಂದು 8 ದಿವಸದಲ್ಲಿ ನಾವು ಅವರ ಊರಿನಲ್ಲಿ ಪಾಲೇಟಿ ಗಂಗಮ್ಮ ದೇವಸ್ಥಾನದಲ್ಲಿ ಒಂದು ಪೂಜಾ ಕಾರ್ಯಕ್ರಮವನ್ನು ಮಾಡಿದ್ವಿ.
Good.
ಆ ಪೂಜಾ ಕಾರ್ಯಕ್ರಮಕ್ಕೆ ತಮ್ಮ ಗ್ರಾಮಸ್ಥರೆಲ್ಲ ಸೇರಿ ಒಳ್ಳೆ ಏನು ಬೇಕೋ ನಿಮಗೆ ಕೊಡಿಸ್ತೀವಿ ಆಡ್ರಿ ಅಂತೇಳಿ ಬೆಳಗ್ಗೆ ಏನು ಸಾಯಂಕಾಲ 6 ಗಂಟೆಯಿಂದ 2:30ವರೆಗೂ ಆಡಿಸಿ ನಮ್ಮನ್ನ ಯಶಸ್ವಿ ಮಾಡ್ಕೊತಕ್ಕಂತ ಒಂದು ನಮ್ಮ ಶ್ರೀರಾಮಣ್ಣವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ಶ್ರೀ ಭಕ್ತಾಂಜನೇಯ ಸ್ವಾಮಿ ಭಜನೆಯ ಪರವಾಗಿ ಹೂವಿನ ಮಾಲೆ ಮತ್ತು ಶಾಲುವೆಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೀವಿ.
Very good. Excellent, excellent, excellent.
Retired ಶಿಕ್ಷಕರಾದಂತಹ ಒಂದು ತಾಲೂಕಿನಲ್ಲಿ ಹೆಸರಿಟ್ಕೊಂಡಿರತಕ್ಕಂತ GM ಶಂಕರಪ್ಪಣ್ಣವರು ಬಂದಿದ್ದಾರೆ. ನಮ್ಮ ಚಿಕ್ಕಪ್ಪ, ನಮ್ಮ ತಂದೆ, ಪೂಜ್ಯಗಳ ಪೂಜ್ಯಗಳು ಆದಂತಹ ನಮ್ಮ ತಂದೆಯವರು, ಅವರು ಕೂಡ ನಮ್ಮ ತಂದೆ ಅನ್ಕೊಳ್ಳಿ, ಅವರು ಕೂಡ ಈ ಸಂದರ್ಭದಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಭಕ್ತಾಂಜನೇಯ ಟ್ರಸ್ಟ್ ಪರವಾಗಿ ಶಾಲೆಯನ್ನು ಮತ್ತು ಹೂವಿನ ಮಾಲೆಯಲ್ಲಿ ಸ್ವಾಗತ ಕೋರ್ತಾ ಇದ್ದೀವಿ.
Good. Very good.
ಅದೇ ರೀತಿ ಅಧ್ಯಕ್ಷರಾಗಿರ್ತಕ್ಕಂಥ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಣ್ಣ ಶ್ರೀನಿವಾಸ ಅಣ್ಣವರು, ನಾವು ಈ ಚಕ್ಕ ಭಜನೆಯನ್ನು ಚಕ್ಕ ಭಜನೆಯನ್ನು ಕಲಿಬೇಕು ಅಂತ ಹೇಳಿದ್ವಿ.
Good.
ನಮಗೆ ಜಾಗನೇ ಇರ್ಲಿಲ್ಲ, ರಸ್ತೆಯಲ್ಲಿ ಆಡ್ತಾ ಇದ್ವಿ. ಗಾಡಿಗಳು ಹೋದಂತೆ, ಟೆಂಪೋಗಳು ಹೋದಂತೆ, ಎಲ್ಲ ಪಕ್ಕದಲ್ಲಿ ಹೋಗೋದು, ಆಡೋದು. ಏನಪ್ಪ ಇದು ಭಜನೆ ಅಂದ್ರೆ ಅಷ್ಟು ಈಸಿ ಅಲ್ಲ ನೀವು ಕಲಿಯೋದು, ಈ ತರ ಕಲಿಯಕ್ಕಾಗಲ್ಲ ಅಂತೇಳಿ ಒಂದು ಅವ್ರದ್ದಾದಂತಹ ಜಾಗವನ್ನು ಸುಮಾರು 20 ಲೋಡು ಮಣ್ಣನ್ನು ಒಡಿಸಿ, ಸದರ ಮಾಡಿಸಿ, JCBಯಲ್ಲಿ ಸಿಮೆಂಟ್ ಅಲ್ಲಿ ಕಟ್ಟಡ ಕಟ್ಟಿಸಿ, ನಾನಿದ್ದೀನಿ, ನೀವು ಆಡ್ರಿ, ಕಲಿಬೇಕು ನಮ್ಮ. ಯಾಕಂದ್ರೆ ಸುಮಾರು ವರ್ಷಗಳಿಂದ ಪಂಡರ ಭಜನೆಯನ್ನು ನಾವು ಮಾಡ್ತಕ್ಕಂಥ ನಾವು ಮಾಡಿದ್ದೀವಿ ಇದೇ ಜಾಗದಲ್ಲಿ. ಮತ್ತೆ ಎಷ್ಟೋ ಡ್ರಾಮಾಗಳು ಆಡಿದ್ದೀವಿ ಜಾತ್ರೆಗಾಗಿ. ಒಂದು ಹೆಸರಿದೆ ವಿ ಗುಟ್ಟಹಳ್ಳಿ ಗ್ರಾಮಕ್ಕೆ. ಅದೆಲ್ಲ ಮರೆತು ಇವತ್ತು ಡಿಸ್ಕೋ ಡ್ಯಾನ್ಸ್ ಎಲ್ಲ ಆಡ್ತಾ ಇದ್ದಾರೆ, ಮಕ್ಕಳು ಕಟ್ಟೋಗ್ತಾ ಇದ್ದಾರೆ. ಬೇಡ್ರಪ್ಪ, ಒಂದು ಸಂಸ್ಕೃತಿ ಕಾರ್ಯಕ್ರಮವನ್ನು ನಮ್ಮ ಗ್ರಾಮದಲ್ಲಿ ಹಮ್ಮಿಕೋಬೇಕು ನೀವು ಅಂತೇಳಿ ಮುಂದಕ್ಕೆ ಬಂದು ಸೆಂಟ್ರಲ್ ಬಂದು ನಿಂತ್ಕೊಂಡು ಭಜನೆ ಹಾಡಿಸಿ, ಸಾಂಗ್ಗಳನ್ನು ಹಾಡಿಸಿ, ನಾನಿದ್ದೀನಿ ಆಡ್ರಿ ಅಂತೇಳಿ ಈ ಒಂದು ಮಟ್ಟಕ್ಕೆ ತಂದು ಈ ಎಲ್ಲರ ಮುಂದೆ ಒಂದು ಭಜನೆ ಹಾಡ್ಲಿಕ್ಕೆ ಬಿಟ್ಟಿದ್ದಾರೆ. ಅವರು ಕಲಾವಿದರೆ, ಒಂದು ಶ್ರೀಕೃಷ್ಣ ಪಾತ್ರ ಮಾಡ್ತಕ್ಕಂಥವ್ರು, ಹೆಸರಾಗಿರ್ತಕ್ಕಂಥವ್ರು. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಒಂದು ಗ್ರಾಮ, ನಮ್ಮ ಗ್ರಾಮದ ಪರವಾಗಿ ಮತ್ತು ಭಕ್ತಾಂಜನೇಯ ಸ್ವಾಮಿ ಟ್ರಸ್ಟ್ ಪರವಾಗಿ ಹೂವಿನ ಮಾಲೆ ಶಾಲುವೆಯಿಂದ ಸ್ವಾಗತ ಕೋರ್ತಾ ಇದ್ದೀವಿ.
Excellent, Excellent, excellent.
ಅದೇ ರೀತಿ
Come on.
ಅಂತ ವೆಂಕಟರಮಣ್ಣವರು ದುರ್ಯೋಧನ ಪಾರ್ಟಿ ಆಡ್ತಕ್ಕಂಥವ್ರು, ಅವರು ಒಳ್ಳೆ ಹೆಸರಿರ್ತಕ್ಕಂಥವ್ರು.
0205.
ಅವರು ಒಳ್ಳೆ ಹೆಸರಿರೋರು, ಮಾಜಿ ಸದಸ್ಯರಾದತಕ್ಕಂಥ ನಾಡಸಮಣ್ಣವರು ಬಂದಿದ್ದಾರೆ. ಅವ್ರಿಗೂ ಕೂಡ ಒಳ್ಳೆ ಕಲಾವಿದರು. ಅವ್ರಿಗೂ ಈ ಸಂದರ್ಭದಲ್ಲಿ ಹೂವಿನ ಮಾಲೆಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
Excellent, excellent, excellent.
ಎಷ್ಟು ಪಾತ್ರಗಳು ಕೊಟ್ಟರು ಕೂಡ ನಾನು ಮಾಡ್ತೀನಿ. ನಾರದನ ಒಂದು ಪಾತ್ರವನ್ನು ಮಾಡಿದ್ದಾರೆ ಮೊನ್ನೆ ಜಾತ್ರೆಗೆ. ಅಂತ ಕಲಾವಿದರು ಇವತ್ತು ಈ ಒಂದು ಚಕ್ಕಭಜನೆಯನ್ನು ನೀವು ಕಲೀರಿ, ನಾನಿದ್ದೀನಿ ಅಂತ ಮುಂದಕ್ಕೆ ಬಂದಿದ್ದಾರೆ. ಅಂತ ನಾರದ ಮುನಿ ಅಂದ್ರು. ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಶಾಲುವೆ ಮತ್ತು ಹೂವಿನ ಹಾರದಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
Excellent, very good, very good.
ನಮ್ಮ ಗ್ರಾಮದ ತಾಗನ್ನ ಸದಸ್ಯರಾದಂತಹ ತಮ್ಮ ತಾಗಣ್ಣವರು ಕೂಡ ಈ ಒಂದು ಭಜನೆಗೆ ಏನೋ ನನ್ನಾದಂತಹ ಒಂದು ಸಹಾಯವನ್ನು ಮಾಡ್ತೀನಿ ಅಂತೇಳಿ ಮುಂದಕ್ಕೆ ಬಂದಿದ್ದಾರೆ. ಮತ್ತೆ ಅವರು ತಮ್ಮ ಸೋಮಣ್ಣವರು, ನೋಡಪ್ಪ, ಈ ಮಣ್ಣು ಓಡಿಸ್ತೀನಿ ನಾನು ಇಲ್ಲಿ ಎಲ್ಲ ಆಡಕ್ಕೆ ಅಂತೇಳಿ ಒಂದು ಮಣ್ಣನ್ನು ಓಡಿಸಿ ಟ್ರ್ಯಾಕ್ಟರ್ ಮುಖಾಂತರ ನಮ್ಗೆ ಸಹಾಯ ಮಾಡಿದಂತಹ ಒಂದು ವ್ಯಕ್ತಿ. ಅವರು ಸಹ ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮದ ಪರವಾಗಿ, ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀವಿ.
Very good, very good.
ಅದೇ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಟಿ ವೆಂಕಟರಮಣ್ಣ, ಏನೇ ಇರಲಿ ಪ್ರತಿಯೊಂದಕ್ಕೂ ನಾನಿದ್ದೀನಿ, ಭಜನೆ ಆಡ್ರಿ ಅಂತೇಳಿ ಯಾವಾಗ್ಲೂ ಸಾಯಂಕಾಲ 6 ಗಂಟೆ ಆದ್ರೆ ಕೂತ್ಕೊಂಡು ನೋಡಿ ವೀಕ್ಷಣೆ ಮಾಡ್ತಾ ಇದ್ರು ಅಂತವರು. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಪರವಾಗಿ ಹಾಗೂ ನಮ್ಮ ಟ್ರಸ್ಟ್ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತೆ ನಮ್ಮ ರಸಬಂಡ್ಲಹಳ್ಳಿ ನರೇಶ್ ಅಣ್ಣವರು ವೇದಿಕೆ ಮೇಲೆ. ನಮ್ಮ ರಸಬಂಡ್ಲಹಳ್ಳಿ ಗ್ರಾಮದಲ್ಲಿ ನಾವು ಮೊನ್ನೆ 8 ದಿವಸದಲ್ಲಿ ಒಂದು ಕಾರ್ಯಕ್ರಮವನ್ನು, ಚಕ್ಕಭಜನೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಆವತ್ತು ಈ ಭಜನೆಯನ್ನು ನೋಡಿ ನಮಗೆ ಖುಷಿ ಆಯ್ತು ಅಂತೇಳಿ ಆವತ್ತೇ, ಅಪ್ಪ, ನಿಮ್ಮ ಟ್ರಸ್ಟ್ಗಾಗಿ ನಾನು 1 ಕ್ವಿಂಟಲ್ ಅಕ್ಕಿಯನ್ನು ಕೊಡ್ತೀನಿ ಅಂತ ಹೇಳಿ ಮುಂದಕ್ಕೆ ಬಂತ ಮಹಾನ್ ವ್ಯಕ್ತಿ ನಮ್ಮ ನರೇಶ್ ಅವರು. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
Excellent, excellent, very good.
ಅದೇ ರೀತಿ ನಮ್ಮ ಪಕ್ಕದ ಸೀಗನಹಳ್ಳಿ ಗ್ರಾಮದ ಗ್ರಾಮಸ್ಥರಾದಂತಹ ಹಿರಿಯರು, ದೊಡ್ಡವರು, ಪ್ರತಿಯೊಂದು ಈ ಒಂದು ಚಕ್ಕಭಜನೆ ಅಂತನ್ನು ಕಲಿಸ್ಕೊಟ್ಟವರು. ಆ ಊರಿನಲ್ಲಿ ಚಕ್ಕಭಜನೆ ಒಂದು ಕಾರ್ಯಕ್ರಮವನ್ನು ನಿಂತ್ಕೊಂಡು ನಾನಿದ್ದೀನಿ, ಚಕ್ಕಭಜನೆ ಆಡ್ರಿ ಅಂತೇಳಿ ಮುಂದಕ್ಕೆ ಬಂದು ಒಂದು ಚಕ್ಕಭಜನೆಯನ್ನು ಆ ಊರು ಗ್ರಾಮದಲ್ಲಿ ನಡೆಸಿ ನಮ್ಮ ಗ್ರಾಮದಲ್ಲಿ ನಮಗೆಲ್ಲ ಒಂದು ಹೇಳ್ತಕ್ಕಂತ ಗುರುಗಳಂದ್ರೆ ಅಂದ್ರೆ ತಪ್ಪಲಾರ್ದು. ಅವರು ಕೂಡ ಈ ಸಂದರ್ಭದಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ಟ್ರಸ್ಟ್ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮಾರ್ಗದರ್ಶಿಗಳಾದಂತಹ ಚಲಪತಿ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಬಾಪ, ಏಯ್ ಬಾಪ. ನಮ್ಮ ಚಲಪತಿ ಪ್ರತಿಯೊಂದಕ್ಕೂ ಬೆಂಗಳೂರಲ್ಲಿ ಇದ್ರು ಕೂಡ ಆ ಟ್ರಸ್ಟ್ ಅನ್ನ ಹೆಂಗ್ ನಡೆಸ್ಬೇಕು, ಏನ್ ಮಾಡ್ಬೇಕು ಅಂತ ಪ್ರತಿಯೊಂದು ಆಲೋಚನೆ ಮಾಡಿ ಒಂದು ಮಾರ್ಗದರ್ಶನಗಳನ್ನು ಕೊಡ್ತಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಹೂವಿನ ಮಾಲೆಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೀವಿ.
Excellent, excellent, very good.
ಒಂದು ಸಿಸ್ಟಮ್, ಮೈಕ್ ಸಿಸ್ಟಮ್ ನಿಮಗೆ ಏನು ಕೊಟ್ಟರು ಕೂಡ ನಾನು ಸ್ವೀಕರಿಸ್ತೀನಿ ಅಂತ ಹೇಳಿ ಮುಂದಕ್ಕೆ ಬಂದು ಪ್ರತಿ ಪ್ರೋಗ್ರಾಮ್ಗೆ ಅವರದೇ ಗ್ರಾಮ ಆದಂತಹ ಒಂದು ರೀತಿಯಲ್ಲಿ ನಡ್ಕೊಂಡು ಪ್ರತಿಯೊಂದು ಭಜನೆ ಕಾರ್ಯಕ್ರಮಕ್ಕೆ, ಡ್ರಾಮಾಗಳಿಗೆ, ಜಾತ್ರೆಗಳಿಗೆ ನಮಗೆ ಸಹಾಯ ಮಾಡ್ತಕ್ಕಂತ ನಮ್ಮ ಕಾಟೇರಮ್ಮ ದೇವಸ್ಥಾನದ ಪೂಜಾರಿಗಳು ಆದಂತಹ ರೆಡ್ಡಪ್ಪನವರ ತಮ್ಮನು ಸುಬ್ಬಾರೆಡ್ಡಿ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಗ್ರಾಮಸ್ಥರ ಪರವಾಗಿ
Very good, very good.
ನರಸಿಂಹಣ್ಣವರು ಇಲ್ಲಿ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಕೋರ್ತಾ ಇದ್ದೀವಿ. ಎಲ್ಲಿದ್ರು ಕೂಡ ರೆಡ್ಡಣ್ಣವ್ರು ಬರಬೇಕು. ನಮ್ಮ ಪೂಜ್ಯ ಗುರುಗಳು, ಈ ವಿದ್ಯೆಯನ್ನು ನಡೆಸಿಕೊಟ್ಟಿರತಕ್ಕಂತ ಗುರುಗಳು ವೇದಿಕೆ ಮೇಲೆ ಆಗಮಿಸಬೇಕು. ಈ ಒಂದು ಭಜನೆಯನ್ನು ವಿಜೃಂಭಣೆಯಿಂದ 1-2 ತಿಂಗಳ ಕಾಲದಿಂದ ನಮಗೆ ನಡೆಸಿಕೊಟ್ಟು ಒಂದು ಪ್ರಾಕ್ಟೀಸ್ ಮಾಡಿ ಈ ಒಂದು ಸ್ಟೇಜ್ ತಂದಿರತಕ್ಕಂತ ಹೊಸಳ್ಳಿ, ಇದೇ ತಾಲೂಕಿನ ಹೊಸಳ್ಳಿ ರೆಡ್ಡಣ್ಣವರು, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಹೂವಿನ ಮಾಲೆಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇರಿ, ಆ ಬಟ್ಟೆ ಎತ್ಕೊ, ಎತ್ಕೊ, ಎತ್ಕೊ. ಅವ್ರಿಗೂ ಈ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಪರವಾಗಿ ಮತ್ತು ಟ್ರಸ್ಟ್ ಪರವಾಗಿ ಹೂವಿನ ಮಾಲೆಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ವಿನೋದ್ ಕುಮಾರ್, ವಿನೋದ್ ಕುಮಾರ್.
ಅದೇ ರೀತಿ ನಮ್ಮ ಸೋಲೆಕ್ಸ್ ಅಣ್ಣ ಇಲ್ಲಿ ವೇದಿಕೆ ಮೇಲೆ ಆಗಮಿಸಬೇಕು. ಹೇಳ್ಬೇಕು ಅಂದ್ರೆ ನಮ್ಮ ಸೋಲೆಕ್ಸ್ ಅಣ್ಣ ಮದನಹಳ್ಳಿ ಗ್ರಾಮದ ಮದನಪಲ್ಲಿ ಗ್ರಾಮದವರು ಒಳ್ಳೆ ಕಲಾವಿದರು. ನೀವು ಯಾವ ಹಾಡಿದ್ರು ಕೂಡ ಆಡ್ರಿ ನಾನು ಹಾಕ್ತೀನಿ ಅಂತ ಹೇಳಿ ಒಳ್ಳೆ ಕಲಾವಿದರು. ಆ ಮಹಾನುಭಾವ ಇಂಥವ್ರನ್ನ ಎಷ್ಟೋ ಜನನ್ನ ನಮ್ಮ ರಾಜ್ಯದಲ್ಲಿ ಹುಟ್ಟಿ ಬರ್ಬೇಕಾಗಿ ಕೋರ್ತಾ ಇದ್ದೀವಿ. ಅಂತ ಮಹಾನುಭಾವರನ್ನ ಇವತ್ತು ಕರೆಸಿ ಈ ಸಂದರ್ಭದಲ್ಲಿ ನಾವು ಸ್ವಾಗತವನ್ನು ನಮ್ಮ ಗ್ರಾಮದ ಪರವಾಗಿ ಮತ್ತು ಟ್ರಸ್ಟ್ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಬೆಪ್ಪು ನರಸಿಂಹಣ್ಣವರು ಕೂಡ ಒಳ್ಳೆ ಕಲಾವಿದರು. ಯಾವ ಹಾಡಿದ್ರು ಹಾಡಿದ್ರು ಕೂಡ ಹಾಡಾಡಿದ್ರು ಕೂಡ ಅಷ್ಟು ಚೆನ್ನಾಗಿ ಬಾರಿಸ್ತಕ್ಕಂಥ ವ್ಯಕ್ತಿ ಇವತ್ತು ಈ ಒಂದು ಗಜಪೂಜೆಗೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಗ್ರಾಮದ ಪರವಾಗಿ ಮತ್ತು ಭಕ್ತಾಂಜನೇಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ನಮ್ಮ ನರಸಿಂಹಪ್ಪ, ನಮ್ಮ ರೆಡ್ಡನ್ನ ಗುರುಗಳಾದಂತಹ ಅವರ ಶಿಷ್ಯರು, ನಮಗೆ ವಿದ್ಯೆಯನ್ನು ಕಲಿಸ್ಕೊಟ್ಟಂತಹ ಇವರ ಒಂದು ಗುರುಗಳಾದಂತಹ ನರಸಿಂಹಪ್ಪನವರು, ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಹೂವಿನ ಮಾಲೆಯಿಂದ ಸ್ವಾಗತ ಕೋರ್ತಾ ಇದ್ದೀವಿ. ಅಂತ ದುಡ್ಡಿನಲ್ಲಿ ಖರ್ಚು ಮಾಡ್ತಾರೆ. ಅವರಿಗೆ ಒಂದು ದೇವರ ಜ್ಞಾನ ಅನ್ನೋದು ಜಾಸ್ತಿ ಇದೆ. ಅಂತವರು ಎಷ್ಟೋ ಜನ ನಮ್ಮ ಊರಿನಲ್ಲಿ ಇದ್ದಾರೆ. ಅವರಲ್ಲಿ ಇವರು ಕೂಡ ಒಬ್ರು. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ಅವ್ರಿಗೂ ಸಹ ನಮ್ಮ ಗ್ರಾಮದ ಪರವಾಗಿ ಮತ್ತು ನಮ್ಮ ಟ್ರಸ್ಟ್ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
Excellent, excellent, very good.
ಗ್ರಾಮದ ಮುಚ್ಚಪ್ಪನವರು ಚಲಪತಿ ಎಷ್ಟೇ ಕಾರ್ಯಕ್ರಮಗಳಿದ್ರು ಕೂಡ ನಾನು ಲಾರಿಯಲ್ಲಿ ಕರ್ಕೊಂಡೋಗಿ ಬಿಡ್ತೀನಿ ಅಂತ ಹೇಳಿ ಮುಂದಕ್ಕೆ ಬರ್ತಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಎಲ್ಲಿದ್ರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಮತ್ತೆ ನಮ್ಮ ಪಕ್ಕದ ಸೀಗನಹಳ್ಳಿ ಗ್ರಾಮದಿಂದ ಚಕ್ಕಭಜನೆ ಅವರು ಬಂದಿದ್ದಾರೆ. ಅವರು ಒಬ್ಬರು ದೊಡ್ಡ ವ್ಯಕ್ತಿಗಳು ಇಲ್ಲಿ ಆಗಮಿಸಬೇಕು. ಮತ್ತೆ ನಮ್ಮ ಚಕ್ಕಭಜನೆಯ ಸೀಗನಹಳ್ಳಿ ಗ್ರಾಮದಿಂದ ಆಗಮಿಸಿರತಕ್ಕಂತ ಒಬ್ಬರು ಇಲ್ಲಿ ಬರ್ಬೇಕು ದೊಡ್ಡವರು. ನಮ್ಮ ಮುರಳಿ ಬರ್ಬೇಕು. ಆಗತಕ್ಕಂತ ಸಂಗಮನವರು ಬಂದಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಹೂವಿನ ಮಾಲೆಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನಮ್ಮ ಸೋಲೆಕ್ಸು ಅಂಡ್ ಹಾರ್ಮೋನಿ ತಬಲ.
Good.
గురు, ఈయప్ప గురు కదా.
ಒಂದು ಹಾರ್ಮೋನಿಯಂ ಮಾಸ್ಟರ್ ಮುರಳಿ ಅವರು ಈ ಒಂದು ಸಂದರ್ಭದಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಟ್ರಸ್ಟ್ ಪರವಾಗಿ ಹೂವಿನ ಮಾಲೆಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
Very good.
ಅದೇ ರೀತಿ ಏನು ಸದಸ್ಯರಿದ್ದಾರೋ ಮುಖ್ಯವಾಗಿ ಅದೇ ರೀತಿ ಕಿಶೋರು, ಸಂತೋಷ್ ಎಲ್ಲರೂ ಕೂಡ ಪ್ರತಿಯೊಂದು 6 ಗಂಟೆಯಿಂದ 2 ದಿನದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಜಗದೀಶ್ ಅವರು, ಕುಮಾರ್ ಎಷ್ಟೋ ಸಹಕರಿಸಿದ್ದಾರೆ. ಏನು ಪ್ರಸಾದದಿಂದ ಹಿಡಿದು, ಹೂವಿನ ಹಾಕೋದ್ರಿಂದ ಹಿಡಿದು ಪ್ರತಿಯೊಂದನ್ನು ನಾವಿದ್ದೀವಿ, ನೀವು ಕಾರ್ಯಕ್ರಮವನ್ನು ಮಾಡಿ ಅಂತೇಳಿ ಎಷ್ಟೋ ಒಂದು ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ ನಮ್ಮ ಗ್ರಾಮದಲ್ಲಿ. ಅಷ್ಟೊಂದು ಇಂಟ್ರೆಸ್ಟ್ ತಗೊಂಡು ಮುಂದಕ್ಕೆ ಬಂದಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ನಮ್ಮ ಗ್ರಾಮಸ್ಥರಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ದಯವಿಟ್ಟು ಇನ್ನ ನಮ್ಮ ತಬಲಾ ಮಾಸ್ಟರು ಸೀಗನಹಳ್ಳಿ, ಪಕ್ಕದ ಸೀಗನಹಳ್ಳಿ ಅವರು, ನಮ್ಮ ಪಕ್ಕದ ಗ್ರಾಮದ ಒಳ್ಳೆ ಕಲಾವಿದರು ತಬಲಾ ಮಾಸ್ಟರು, ಏನ್ ಹೆಸರು? ವೀರಭದ್ರಾಚಾರ್ಯ ಅವರು ಬಂದಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
Excellent, excellent, very good.
ಈಗಾಗಲೇ ಜಾಸ್ತಿ ಹೊತ್ತಾಗಿದೆ. ಯಾರಾದ್ರೂ ಕೂಡ ಹೆಸರು ತಪ್ಪೋಗಿದ್ರೆ ಕ್ಷಮಿಸಿ, ಯಾಕಂದ್ರೆ ಎಲ್ಲಾ ಜನ ಕಾಯ್ತಾ ಇದ್ದಾರೆ, ಇದು ಜಾಸ್ತಿ ಹೊತ್ತಾಯ್ತು ಅಂತ ಹೇಳಿ. ಈ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಪರವಾಗಿ ಮತ್ತು ಟ್ರಸ್ಟ್ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ರಾಜಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಹೂವಿನ ಮಾಲೆ ಮತ್ತು ಶಾಲುವೆಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೀವಿ.